ಮಾಡ್ತಾ ಇದ್ದೆ. ನಾನು ಆಫೀಸ್ ಇನ್ಚಾರ್ಜ್ ಆಗಿ ಮಾಡ್ತಾ ಇದ್ದೆ. ಅಲ್ಲಿ ಏನಾಯ್ತು ಅಂದ್ರೆ, ಒಂದಿನ ಸರ್ದಾರ್ ಬೇಗಂ ಪೊಲಿಟಿಷಿಯನ್ಸ್ ಅವ್ರ ಸ್ಕೂಲ್ ಹತ್ರ ಬಂದು ಅಡ್ಮಿಷನ್ ಪ್ರಕಾರ ಬಂದಿದ್ರು, ಅವ್ರ ಮಗಳಿಗೆ ಮೊಮ್ಮಗಳಿಗೆ ಅಡ್ಮಿಷನ್ ಮಾಡಬೇಕು ಅಂತ. ಆಮೇಲೆ ಆಫೀಸ್ ಡೀಟೇಲ್ಸ್ ಎಲ್ಲ ಏನ್ ಅಡ್ಮಿಷನ್ ಪ್ರೋಸೆಸ್ ಇದೆ ಎಲ್ಲ ಕೇಳಿದ್ರು. ಆಮೇಲೆ ನಮ್ಮನೆಯವ್ರಿಗೆ ಅಂತ ಬೈತಾ, ನೀನು ನೀನು ಅನ್ಎಜುಕೇಟೆಡ್ಗೆ ಮದುವೆ ಮಾಡ್ಕೊಂಡಿದ್ದೀಯಾ, ಜೀತ್ರ ಜೀತ್ರ ಅಂದ್ರೆ ಕೂದಲು, ಇವಾಗ ನೀವೆಲ್ಲ ನೋಡಿದ್ರಲ್ವಾ ಕೂದಲು ಇರೋದು ಎಲ್ಲ ನಂದು ಎನಿಮಿ ನಿನ್ ಹಸ್ಬೆಂಡ್, ಆ ಥರ ಹೇಳಿ ನನಗೆ ತುಂಬಾ ಇಮೋಷನಲಿ ನನಗೆ ಒಂಥರ ಫೀಲ್ ಆಗೋಯ್ತು ಸರ್. ಆವಾಗ ನನ್ನ ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ನೋಡ್ರಿ ಈ ಥರ ಹೇಳಿದ್ರು, ಎಲ್ಲ ಮುಂಚೆ ಆಫೀಸ್ನಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಎಲ್ಲ ನನ್ನ ಸ್ನೇಹಿತರು ಇರ್ತಾರೆ, ಫ್ರೆಂಡ್ಸ್ ಎಲ್ಲ ನಮ್ಮ ಮುಂದೆ ನನಗೆ ನಮ್ಮ ಅವಮಾನ ಆಯಿತು ನನಗೆ ಅಂತ ನಾನು ಟ್ಯಾಬ್ಲೆಟ್ಸ್ ತಗೊಂಡೆ ಸರ್. ಆಮೇಲೆ ಸ್ಟೇಷನ್ನಲ್ಲಿ ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಇಲ್ಲ ನಾವು ಇನ್ನೊಂದ್ಸತಿ ನನ್ನ ತಂಟೆಗೆ ಬರಲ್ಲ ಅಂತ ಈ ಥರ ಮಾತು ಬರೆದು ರೈಟಿಂಗ್ನಲ್ಲಿ ಕೊಟ್ಟರು. ಆಮೇಲೆ ಪದೇ ಪದೇ ಸರ್ ತ್ರೀ ಮಂತ್ಸ್ಗೆ ಒಂದ್ಸತಿ ಮಸ್ಜಿದಿನಲ್ಲಿ ಅನೌನ್ಸ್ಮೆಂಟ್ ಮಾಡೋದು, ನೀವು ನಮ್ಮ ಹಸ್ ಹಸ್ಬೆಂಡ್ ಅವರ ಹೆಸರಿನಲ್ಲಿ ಕರೆದು ಮಾಟ ಮಂತ್ರ ಮಾಡ್ತಾನೆ, ಫಾತಿಹ ಮಾಡ್ತಾನೆ, ಪೂಜೆ ಮಾಡ್ತಾನೆ, ಮನೆಯಲ್ಲಿ ಭಜನೆ ಮಾಡ್ತಾನೆ, ಏನಾದ್ರೂ ಒಂದು ಫಂಕ್ಷನ್ ಮಾಡಿದ್ರು ಎಲ್ಲ ಊರೆಲ್ಲ ಸೇರಿ ನಮ್ಮ ಮನೆಯಲ್ಲಿ ಬರೋದು ಸರ್. ಮಾಡಬಾರ್ದು ಇದೆಲ್ಲ, ಮಾಡಬಾರ್ದು ಎಲ್ಲ ನಮ್ಮ ಧರ್ಮಕ್ಕೆ ಬಂದಿರೋದು. ನಾವು ಖ್ವಾಜಾ ಗರೀಬ್ ನವಾಜ್ ಅವರು ಸೂಫಿಸಮ್ ಇಂಡಿಯಾಗೆ ಬಂದು ಎಷ್ಟು ದಿನ ಆಯ್ತು ಸರ್ ಸೂಫಿಸಮ್ ಎಲ್ಲ. ಅವರೆಲ್ಲ ಯಾಕೆ ಈ ತರ ಮಾಡ್ತೀರಾ ನೀವು, ಯಾಕೆ ಈ ತರ ಭಜನೆ ಮಾಡ್ತೀರಾ ಮನೆಯಲ್ಲಿ, ಆ ತರ ಬಂದು ಪದೇ ಪದೇ ಒಂದ್ ತ್ರೀ ಮಂತ್ಸ್ಗೆ ಒಂದ್ಸತಿ ಬಂದು ಮಸ್ಜಿದಿನಲ್ಲಿ ಎಲ್ಲ ಅನೌನ್ಸ್ಮೆಂಟ್ ಮಾಡೋದು. ರೀಸೆಂಟ್ ಆಗಿ ಟ್ವೆಂಟಿ ಏತ್ ಡಿಸೆಂಬರ್ಗೆ ಎರಡನೇ ಎರಡು ಗಂಟೆಗೆ ಫ್ರೈಡೆಗೆ ಬಂದು ಸೆವೆನ್ ಮಸ್ಜಿದಿನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಮೆಂಬರ್ಸ್ ಪೊಲಿಟಿ ಅಲ್ಲಿ ಇರೋದು ಪಂಚಾಯತ್ ಮೆಂಬರ್ಸ್ ಎಲ್ಲರೂ ಬಂದು ಎರಡು ಗಂಟೆಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವನು ಬಂದು ಫಾತಿಹ ಮಾಡ್ತಾನೆ, ಇದು ದರ್ಗಾದಲ್ಲಿ ಪೂಜೆ ಮಾಡ್ತಾನೆ, ಮನೆಯಲ್ಲಿ ಭಜನೆ ಮಾಡ್ತಾನೆ, ಎಲ್ಲರೂ ಬಂದು ನಮ್ಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಏನ್ ತಪ್ಪು ಮಾಡಿದೀವಿ ಸರ್ ನಾವು? ಏನಾದ್ರೂ ಕ್ರೈಮ್ ಮಾಡಿದ್ದೀರಾ? ಏನಾದ್ರೂ ಮಾಡಿದ್ದೀರಾ ಜನವ್ರಿಗೆ?
ನೀವು ವಾರ್ನಿಂಗ್ ಒಂದ್ಸತಿ ಕೊಟ್ಟಿದ್ದೀರಿ.
ಎಲ್ಲರೂ ಇವ್ರಿಗೆ ಇವ್ರು ಇದ್ರೆ ತಾನೇ ಊರಿನಲ್ಲಿ ಈ ತರ ಎಲ್ಲ ನಡ್ಸೋದು ಅಂತ ಎಲ್ಲರಿಗೂ ನನ್ಗೆ ತುಂಬಾ ಭಯ ಆಗ್ತಾ ಇದೆ ಸರ್. ಯಾಕಂದ್ರೆ ನನ್ಗೆ ತುಂಬಾ ಚಿಕ್ಕ ಮಕ್ಳು ಇದ್ದಾರೆ, ನಮ್ಮ ಮನೆಯವರು ಇಲ್ಲ ಅಂದ್ರೆ ಹೇಗೆ ಹೇಳಿ ನೀವೇ? ನಾನು ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಏನು ಮಕ್ಕಳಿಗೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಬಂದ್ರೆ ಮಕ್ಕಳಿಗೆ ಫೀಸ್ ಆಗುತ್ತೆ ಅಂತ ನಾನು ಆ ಥರ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಗೆ ಇಲ್ಲಿಂದ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ, ಏನು ಬೆನಿಫಿಟ್ ಇಲ್ಲ ಸರ್. ಅವರು ಏನು ಮಾಡ್ತಾರೆ, ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಇದು ಮಾಡ್ತಾರೆ. ಈ ತರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಊರೆಲ್ಲ ಸೇರಿ ಎಲ್ಲ ಪೊಲಿಟಿಷಿಯನ್, ಪಂಚಾಯತ್ ಮೆಂಬರ್, ನಮ್ಗೆ ಮನೆಗೆ ನೀರ್ ಬೇಕಂದ್ರೆ ಹತ್ತು ಸರಿ ಅಲ್ಲಿ ಹೋಗ್ಬೇಕು, ನಮ್ಗೆ ನೀರ್ ಕೊಡ್ಬೇಕು, ನಲ್ಲಿ ಹಾಕಿ ನಲ್ಲಿ ಹಾಕಿ ಅಂತ ಆ ತರ ನಾವು ಕೇಳ್ಬೇಕು ಅವ್ರ ಹತ್ರ.
ಖುಷಿ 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 ಆರಾಮಾಗಿ ಕೂತ್ಕೋ, ಆರಾಮಾಗಿ ಕೂತ್ಕೋ.
ಮನೆಗೆ ಪೇಪರ್ಸ್ ಇಲ್ಲ ಸರ್. ಆಶ್ರಮ ಇದು ಮನೆ ಒಂದು ದೇವಸ್ಥಾನ ಕಟ್ಟಿದ್ದೀವಿ, ಅದು ಪೇಪರ್ ಇಲ್ಲ. ಸುಮಾರು ಹತ್ತು ವರ್ಷದಿಂದ ನಾವು ಅಲ್ಲಿ ಹೋಗಿ ಕೇಳ್ತಾ ಇದ್ದೀವಿ, ಪೇಪರ್ ಮಾಡ್ಕೊಡಿ, ಪೇಪರ್ ಮಾಡ್ಕೊಡಿ. ಇಲ್ಲ, ನಮ್ದು ಆಗ್ತಾ ಇಲ್ಲ. ಅವ್ರು ಏನ್ ಹೇಳ್ತಾರೆ, ನಾವೇ ಮೆಂಬರ್ಸ್, ನಮ್ಗೆ ಇದೆಲ್ಲ ಆಗುತ್ತೆ ಕೊಡಲ್ಲ ಅಂತ ಹೇಳ್ತಾರೆ. ನಮ್ಗೆ ತುಂಬಾ ಅವಮಾನ ಅಂದ್ರೆ ತುಂಬಾ ಅವಮಾನ ಆಗ್ತಾ ಇದೆ.
ನೀವು ಪೂಜೆ ಎಲ್ಲ ಮಾಡೋದು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ಮಾಡ್ಕೊಡ್ತೀರ ಅಂತ ಇಮ್ರಾನ್ ಹೇಳ್ತಾ
ನಾವ್ ಎಲ್ಲ ಮಾಡಿ ಕೊಡ್ತೀವಿ, ನೀವು ಇಲ್ಲಿಂದ ಆಚೆ ಕಡೆ ಬಂದ್ಬಿಡಿ, ನಾವೆಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಿ. ನಮ್ ಧರ್ಮ ಸರ್, ನಾವು ಪಾಲನೆ ಮಾಡ್ತಾ ಇರೋದು, ನಮ್ ಟ್ರೆಡಿಷನ್ ಇದು, ನಮ್ ಕಲ್ಚರ್ ಇದು, ಹೇಗೆ ನಾವು ಬಿಡಕ್ಕಾಗತ್ತೆ? ಈ ತರ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಎಂಬತ್ತು ವರ್ಷ ಒಳಗಡೆ ನಮ್ಮ ತಾತ ಇರುವಾಗ ಮನೆ ಸುಟ್ಟೈತು. ಅವಾಗ.